ಅಪಾಯಕಾರಿ ಕಾಯಿಲೆ ಬರುತ್ತಾ? ಟ್ಯಾಟುವಿನಲ್ಲಿ ಹೆವಿ ಮೆಟಲ್ಸ್ ಪತ್ತೆ, ರಾಜ್ಯದಲ್ಲಿ ಟ್ಯಾಟೂ ಬ್ಯಾನ್ ಆಗುತ್ತಾ? ಟ್ಯಾಟೂ ಕಾಸ್ಮೆಟಿಕ್ಸ್ ಬ್ಯಾನ್ ಮಾಡಲು ಹೊಸ ಕಾನೂನು ತರುತ್ತಾ ಸರ್ಕಾರ? ಟ್ಯಾಟೂ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಎಷ್ಟು ಕ್ರೇಜ್ ಅಂದ್ರೆ ದೇಹದಲ್ಲಿ ಜಾಗವೇ ಖಾಲಿ ಇಲ್ಲದಂತೆ ಎಲ್ಲ ಕಡೆ ಟ್ಯಾಟೂಗಳನ್ನೇ ತುಂಬಿಸ್ಕೊಂಡು ಬಿಡ್ತಾರೆ. ಟ್ಯಾಟೂ ಹಾಕಿಸಿದ್ರೆ ಅದು ಒಂದು ಗತ್ತು, ಟ್ಯಾಟೂ ಹಾಕಿಸೋದು ಸ್ಟೇಟಸ್ ತೋರಿಸುತ್ತೆ ಅನ್ನೋ ರೀತಿ ಎಲ್ಲರೂ ಟ್ಯಾಟೂಗಳಿಗೆ ಮೊರೆ ಹೋಗ್ತಿದ್ದಾರೆ. ಹೆಣ್ಣು ಮಕ್ಕಳಂತೂ ಟ್ಯಾಟೂಗಳಿಗೆ ಮಾರು ಹೋಗ್ತಿದ್ದಾರೆ. ಎಸ್, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ಟ್ಯಾಟೂ ಹಾಕಿಸ್ಕೊಂಡು ಪೋಸ್ ಕೊಡ್ತಾರೆ. ಅಂಥದ್ರಲ್ಲಿ ನಾವೇನ್ ಕಮ್ಮಿ ಅನ್ನೋ ರೀತಿ ಯುವಕ ಯುವತಿಯರೆಲ್ಲ ಟ್ಯಾಟೂ ಪ್ರಿಯರಾಗಿ ಬದಲಾಗ್ತಿದ್ದಾರೆ. ಹಾಗಾಗಿ ಟ್ಯಾಟೂ ಕ್ರೇಜ್ ಸಹ ಹೆಚ್ಚಾಗ್ತಾ ಇದ್ದು ಗಲ್ಲಿಗೊಂದು ಟ್ಯಾಟೂ ಅಂಗಡಿಗಳು ಹುಟ್ಟಿಕೊಳ್ತಾ ಇವೆ. ಇದರ ಜೊತೆಗೆ ಈಗ ಜಾತ್ರೆಗಳಲ್ಲೆಲ್ಲ ಟ್ಯಾಟೂಗಳು ಹಾಕೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಮೊದಲೆಲ್ಲ ಟ್ಯಾಟೂ ಹಾಕಿಸಿಕೊಳ್ಳೋದ್ರಿಂದ ಏಡ್ಸ್ ಬರುತ್ತೆ ಅಂತ ಹೇಳೋರು. ಆದ್ರೆ ಈಗ ಟ್ಯಾಟೂ ಕ್ಯಾನ್ಸರ್ ಕಾರಕ ಅನ್ನೋದು ಗೊತ್ತಾಗಿದೆ. ಟ್ಯಾಟೂಗೆ ಬಳಸೋ ಕೆಮಿಕಲ್ನಿಂದ ಡೇಂಜರ್ ಅಂತೆ. ಟ್ಯಾಟೂ ಕೆಮಿಕಲ್ನಲ್ಲಿ ಅಪಾಯಕಾರಿ ಮೆಟಲ್ಸ್ ಪತ್ತೆಯಾಗಿದೆ. ಇದು ದೇಹ ಸೇರೋದ್ರಿಂದ ಎಚ್ಐವಿ, ಸ್ಕಿನ್ ಕ್ಯಾನ್ಸರ್ ನಂತಹ ಭೀಕರ ಕಾಯಿಲೆಗಳು ಬರುತ್ತಂತೆ. ಟ್ಯಾಟೂಗಳಿಂದ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ಸಹ ಬರೋ ಸಾಧ್ಯತೆ ಇದೆ. ಹಾಗಾಗಿ ಇದನ್ನ ಬ್ಯಾನ್ ಮಾಡಲು ಹೊಸ ಕಾನೂನನ್ನೇ ತರಲು ಸರ್ಕಾರ ಮುಂದಾಗಿದೆ. ಟ್ಯಾಟೂ ಹಾಕಲು ಉಪಯೋಗಿಸುವ ಇಂಕನ್ನ ಮಾರುಕಟ್ಟೆಯಿಂದ ಪಡೆದು ಪರೀಕ್ಷೆಗೆ ಒಳಪಡಿಸಲಾಗಿದ್ದು, ಅದರಲ್ಲಿ ಸೆಲೇನಿಯಂ, ಕ್ರೋಮಿಯಂ, ಅರ್ಸೆನಿಕ್ ನಂತಹ ಮೆಟಲ್ಸ್ ಇರೋದು ಗೊತ್ತಾಗಿದೆ. ಈ ಟ್ಯಾಟೂ ಇಂಕ್ಗೆ ಸಂಬಂಧಿಸಿದಂತೆ ಯಾವುದೇ ನಿಯಮಗಳು, ಕ್ರಮಗಳನ್ನ ಪಾಲಿಸುತ್ತಿಲ್ಲ. ಈ ಟ್ಯಾಟೂ ಇಂಕ್ನಲ್ಲಿ ಇರುವ ಹೆವಿ ಮೆಟಲ್ಸ್ ಚರ್ಮದ ಮೂಲಕ ದೇಹವನ್ನ ಪ್ರವೇಶಿಸುತ್ತೆ. ಇದರಿಂದ ಅನೇಕ ಚರ್ಮ ರೋಗಗಳು, ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆಯಂತೆ. ಹಾಗಾಗಿ ಟ್ಯಾಟೂ ಬ್ಯಾನ್ ಮಾಡೋ ಯೋಚನೆಯಲ್ಲಿದೆ ಸರ್ಕಾರ. ಟ್ಯಾಟೂ ಮಾತ್ರ ಅಲ್ಲ, ಸೌಂದರ್ಯವರ್ಧಕಗಳು ಅಥವಾ ಕಾಸ್ಮೆಟಿಕ್ಸ್ ಸಹ ಅಪಾಯಕಾರಿಯಂತೆ. ಆದ್ರೆ ಇತ್ತೀಚೆಗೆ ಇವುಗಳನ್ನ ಬಳಸದೇ ಇರೋರೇ ಇಲ್ಲ. ಚಿಕ್ಕ ಹುಡುಗಿಯರಿಂದ ಹಿಡಿದು ದೊಡ್ಡವರವರೆಗೂ ಇವು ಬೇಕೇ ಬೇಕು. ಶ್ರೀಮಂತರು ಒಳ್ಳೊಳ್ಳೆ ಪ್ರಾಡಕ್ಟ್ ಗಳನ್ನ ಬಳಸಿದ್ರೆ ಬಡವರು ರಸ್ತೆ ಬದಿ ಸಿಗೋದನ್ನೆಲ್ಲ ತಗೊಂಡು ಯೂಸ್ ಮಾಡ್ತಾರೆ. ಆದ್ರೆ ಇವು ತುಂಬಾನೇ ಡೇಂಜರ್ ಅಂತ ಈಗ ಪರೀಕ್ಷೆಯಲ್ಲಿ ತಿಳಿದು ಬಂದಿದೆ. ಕಳಪೆ ಗುಣಮಟ್ಟದ ಸೌಂದರ್ಯವರ್ಧಕಗಳಲ್ಲಿ ವಿಷಕಾರಿ ಅಂಶ ಇದ್ದು ಅವುಗಳನ್ನ ಬ್ಯಾನ್ ಮಾಡಲು ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಇವುಗಳಿಂದ ಜನರ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಉಂಟಾಗ್ತಾ ಇದ್ದು, ಇವುಗಳ ನಿಷೇಧಕ್ಕಾಗಿ ಕಾಸ್ಮೆಟಿಕ್ ಆಕ್ಟ್ ತರಲು ಇಲಾಖೆ ಜೊತೆ ಸಮಾಲೋಚನೆ ಮಾಡಲಾಗಿದೆಯಂತೆ. ಕೇಂದ್ರ ಸರ್ಕಾರಕ್ಕೆ ಈ ಬಗ್ಗೆ ಪತ್ರ ಬರೆಯಲಾಗಿದೆಯಂತೆ. ಕಾಲ ಬದಲಾದಂತೆ.